ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಅಸ್ತು ವಶ್ರೇಯಸೇ ನಿತ್ಯಂ ವಸ್ತು ವಾಮಾಂಗಮೈಶ್ವರಂ ಯತಸ್ತೃತೀಯೋ ವಿದುಷಾಂ ತುರೀಯಂ ತತ್ಪರಂ ಮಹಃ. ಅಥ ಶ್ರೀ ಬ್ರಹ್ಮಾಂಡಪುರಾಣೇ ಉತ್ತರಖಂಡೇ ಲಲಿತೋಪಾಖ್ಯಾನೆ ಏಕಾದಶೋಧ್ಯಾಯಃ. ಅಥ ಸಾ ಜಗತಾಂ ಮಾತಾ ಲಲಿತಾ ಪರಮೇಶ್ವರಿ ತ್ರೈಲೋಕ್ಯಕಂಟಕಂ ಭಂಡಂ ದೈತ್ಯಂ ಜೀತುಂ ವಿನಿರ್ಯಯೌ. ತರುವಾಯ ಆ ಜಗನ್ಮಾತೆ ಶ್ರೀ ಲಲಿತಾ ಪರಮೇಶ್ವರಿಯು ಮೂರು ಲೋಕಗಳಿಗೂ ಕಂಟಕಪ್ರಾಯನಾಗಿರ್ತಕ್ಕಂತಹ ಭಂಡಾಸುರನನ್ನು ಜಯಿಸಲು ದಂಡಯಾತ್ರೆಗೆ ಹೊರಟಳು. ಆಗ ಸಪ್ತ ಸಮುದ್ರಗಳೇ ಮದ್ದಲೆಗಳ ರೂಪವನ್ನು ತಾಳಿ ಆ ರಣಮರ್ದಲೆಯ ಪ್ರಚಂಡ ಧ್ವನಿಗಳಿಂದ ಆಕಾಶವನ್ನೇ ತುಂಬಿಬಿಟ್ಟವು. ಮೃದಂಗ, ಮರಜ, ಪಟಹ, ಡಕ್ಕ, ರಿಂಗಣ, ಶೇಲುಕೆ, ಝಲ್ಲರಿ, ಹುಡುಕೆ, ಡುವಲೆ, ಘಟ, ಅನೇಕ ಪವಣ, ಗೋಮುಖ, ಅರ್ಧಚಂದ್ರಕ, ಮಧ್ಯಮ, ಮುಷ್ಟಿಕ, ಮಡ್ಡು, ಡಿಂಡಿಮ, ಝರ್ಜರಿ, ಚರ್ಚರಿ, ತಾಳ, ತುಂಗಿ, ಲಿಂಗಿ, ತಮ್ಮಟ, ನಿಸ್ಸಾರ, ಬರ್ಬರ, ಹುಂಕಾರ ಮೊದಲಾದ ವಿವಿಧವಾಗಿರತಕ್ಕಂತಹ ವಾದ್ಯಗಳು ಆ ಸಮರ ಸನ್ನಾಹದಲ್ಲಿ ಪರಮೇಶ್ವರಿಯ ಶಕ್ತಿ ಸೇನೆಗಳಿಂದ ನುಡಿಸಲಾಗಿ ಭೋರ್ಗರೆದವು. ತರುವಾಯ ಪೂಜ್ಯಳಾದ ಶ್ರೀ ಲಲಿತಾ ಪರಮೇಶ್ವರಿಯ ಅಂಕುಶಾಸ್ತ್ರದಿಂದ ಸಂಪತ್ಕರಿ ಎಂಬ ದೇವಿಯು ಆವಿರ್ಭವಿಸಿ ಶಕ್ತಿಗಳಿಂದೊಡಗೂಡಿ ಅವತರಿಸಿ ಮುಂದೆ ಹೊರಟಳು. ಆಗತಾನೇ ಉದಿಸಿದ ಸೂರ್ಯನ ಕಾಂತಿಯನ್ನೊಳಗೊಂಡು ವಿರಾಜಿಸುತ್ತಿರುವ ಆ ಸಂಪತ್ಕರಿ ದೇವಿಯು ಅನೇಕ ಕೋಟಿ ಸಂಖ್ಯೆಗಳಾದ ಆನೆ, ಕುದುರೆ, ಪದಾತಿಗಳಿಂದ ಸಂಸೇವಿತವಾಗಿ ಉದ್ದಂಡವಾದ ಯುದ್ಧದಲ್ಲಿ ಮಹಾರಸಿಕವೆನಿಸಿ ಪರ್ವತೋಪಮವಾಗಿರತಕ್ಕಂತಹ ರಣಕೋಲಾಹಲವಾಗಿರತಕ್ಕಂತಹ ಗಜಶ್ರೇಷ್ಠವನ್ನೇರಿದಳು. ಮುಗಿಲ ಸಾಲುಗಳನ್ನೇ ಸೋಕಿ ಅಲಗಾಡುತ್ತಿರುವ ಪತಾಕೆಗಳ ಸಾಲುಗಳಿಂದ ಕೂಡಿ ಭೋರ್ಗರೆಯುತ್ತಾ ಭಯಂಕರವಾದ ರಣಕೋಲಾಹಲ ಧ್ವನಿಗಳನ್ನು ಮಾಡುತ್ತಿರುವ ಮಹತ್ತರವಾದ ಆ ಸೇನೆಯು ದೇವಿಯನ್ನು ಅನುಸರಿಸಿ ಹೊರಟವು.
ಆ ಸಂಪತ್ಕರಿ ದೇವಿಯು ಪೀನಸ್ತನ ಘಟಿತವಾದ ವಕ್ಷಸ್ಥಲದಲ್ಲಿ ಬಹು ಬಿಗಿಯಾದ ಬಲವಾದ ಕವಚಗಳನ್ನು ಧರಿಸಿ ಬೆಳಗುತ್ತಾ ರಾರಾಜಿಸುತ್ತಾ ಇರುವಂತಹದ್ದು. ಇದಾದ ಬಳಿಕ ಶ್ರೀ ಲಲಿತಾ ಪರಮೇಶ್ವರಿಯ ಅಶ್ವಾಯುಧದಿಂದ ಅಶ್ವಾರೂಢಾದೇವಿಯು ಬಹಳ ತ್ವರಿತವಾಗಿ ಆವಿರ್ಭವಿಸಿ ಸೇನೆಯ ಮುಂಗಡೆ ಹೊರಟಳು. ಆಕೆಯ ಹಿಂಗಡೆ ಹೇಷಾವರಗಳನ್ನು ಮಾಡುತ್ತಾ ತಮ್ಮ ಗೋಸುರಗಳ ತುಳಿತದಿಂದಲೇ ಭೂತಲವನ್ನು ಸೀಳುತ್ತಿರುವ ಅಶ್ವಸೇನೆಯು ಹೊರಟಿತು. ತರುವಾಯ ನಾಲ್ಕು ಕಡೆಗಳಲ್ಲಿಯೂ ಪಾಶ, ಅಂಕುಶ, ಬೆತ್ತ, ಲಗಾಮು ಮುಂತಾದವುಗಳನ್ನು ಹಿಡಿದು ಬಾಲಸೂರ್ಯನಿಗೆ ಸಮಾನವಾದ ಕಾಂತಿಯುಳ್ಳವರಾಗಿ ಪ್ರಜ್ವಲಿಸುತ್ತಿರುವ ಆ ತನ್ನ ಕಾಂತಿಯ ತರಂಗಗಳಿಂದ ಎಲ್ಲ ಕಡೆಗಳನ್ನು ಬೆಳಗುತ್ತಾ ಮಹಾಪರಾಕ್ರಮಶಾಲಿಯಾಗಿ ಶೋಭಿಸುತ್ತಿರುವ ಆ ದೇವಿಯು ಹಯಾರೂಢೆಯಾಗಿ ಆ ಹಯವನ್ನೇ ಕರುಣಿಸುತ್ತಿರುವಳೋ ಎಂಬಂತೆ ತೋರುತ್ತಾ ಮುಂದೆ ಹೊರಟಳು. ಇದಾದ ಬಳಿಕ ಶ್ರೀ ದಂಡನಾಥ ದೇವಿಯು ದಂಡಯಾತ್ರೆಗನುಗುಣವಾಗಿ ಹೊರಟಳು. ಆ ಸಮಯದಲ್ಲಿ ಮೊಳಗಿದ ಪಟಹಧ್ವನಿಯು ಉದ್ದಂಡವಾದ ಮಹಾಸಾಗರಗಳ ಧ್ವನಿಯನ್ನನುಸರಿಸಿ ಜಗತ್ತೆಲ್ಲವನ್ನೂ ಕಿವುಡಗೊಳಿಸುತ್ತಿದ್ದವು. ತರುವಾಯ ನೂರಾರು ಮಂದಿ ಶಕ್ತಿ ದೇವಿಯರು ನೂರಾರು ಬಾರಿ ಬೆತ್ತದ ಹೊಡೆತಗಳಿಂದ ಕಿಕ್ಕಿರಿದು ಅತ್ತಿತ್ತ ಸ್ವೇಚ್ಛೆಯಾಗಿ ನುಗ್ಗಿ ಬರುತ್ತಿರುವ ಸೇನೆಗಳನ್ನೆಲ್ಲ ನಿವಾರಿಸುತ್ತಾ ಹೊರಟರು. ತರುವಾಯ ಮತ್ತೆ ಕೆಲವು ಮಂದಿ ಶಕ್ತಿ ದೇವತೆಗಳು ಎಮ್ಮೆ, ಜಿಂಕೆ, ಸಿಂಹ ಮುಂತಾದ ವಿವಿಧ ಪ್ರಾಣಿಗಳ ಗುರುತುಗಳುಳ್ಳ ಎತ್ತರವಾದ ಧ್ವಜವನ್ನು ಧರಿಸಿ ಶೋಭಿಸುತ್ತಾ ಹೊರಟರು. ತರುವಾಯ ಶ್ರೀ ದಂಡನಾಥ ದೇವಿಯು ಉತ್ತಮೋತ್ತಮವಾದ ತನ್ನ ಕಿರಿಚಕ್ರ ರಥದಿಂದ ಇಳಿದು ಸ್ವಭಾವಾನುಸಾರವಾಗಿರತಕ್ಕಂತಹ ವಜ್ರಘೋಷವೆಂಬ ಹೆಸರಿನ ಮಹಾಸಿಂಹವನ್ನ ಏರಿ ಕುಳಿತಳು. ಆ ವಜ್ರಘೋಷವೆಂಬ ಸಿಂಹವಾದರೂ ಬಹು ಭಯಂಕರವಾದುದು. ಕೆದರಿದ ಕೇಸರ ಮಂಡಲ, ಅಗಲವಾಗಿ ತೆರೆದ ಬಾಯಿ, ವಿಕಟವಾದ ಆಕಾರ, ಇಕ್ಕಟ್ಟಾದ ಕಣ್ಣುಗಳು, ಹೀಗೆ ಬಹು ಭಯಂಕರವಾಗಿದ್ದ ಆ ಸಿಂಹವು ಕಟಕಟನೆ ಹಲ್ಲುಗಳನ್ನು ಕಡಿಯುತ್ತಿರುವುದರಿಂದ ದಿಗಂತವೆಲ್ಲವನ್ನೂ ಕಿವುಡಗೊಳಿಸುತ್ತಿದ್ದವು. ನಂತರ ಅಕಟ ಪೋತ್ರಿನಿ ದೇವಿಯು ಈಗಲೇ ರೋಷಾಗ್ನಿಯಿಂದ ಪ್ರಪಂಚವನ್ನೇ ಸುಡುವಳು ಎಂಬಂತೆ ಮುಸಲಾಯುಧದಿಂದ ಈ ಭೂಮಂಡಲವನ್ನೇ ಇಬ್ಬಾಗವಾಗಿ ಸೀಳಿಬಿಡುವಳು ಎಂಬಂತೆ, ಅಥವಾ ಹಲಾಯುಧದ ಹೊಡೆತದಿಂದ ಸಪ್ತ ಸಾಗರವನ್ನು ಕಲಕಿ ಬಿಡುವಳೋ ಎಂಬಂತೆ, ಅಥವಾ ಇನ್ನೇನು ಮಾಡುವಳೋ ಎಂದು ತಿಳಿಯದೆ ಹೆದರಿ ವನಗುಂದಿ ಮನಗುಂದಿ ದೇವತೆಗಳೆಲ್ಲರೂ ಗಗನಾಂಗಣದಲ್ಲಿ ತಮ್ಮ ವಿಮಾನಗಳನ್ನು ಬಹುದೂರದಲ್ಲಿ ನಿಲ್ಲಿಸಿಕೊಂಡು ಗಡಗಡನೆ ನಡುಗುತ್ತಾ ಆ ದೇವಿಯನ್ನು ನಿಟ್ಟುಗಣ್ಣುಗಳಿಂದ ನೋಡುತ್ತಿದ್ದರು. ಆ ಸಮಯದಲ್ಲಿ ಅವರೆಲ್ಲರೂ ಗಗನದಲ್ಲಿಯೇ ಬದ್ಧಾಂಜಲಿತರಾಗಿ ನಿಂತು ಅಡಿಗಡಿಗೂ ದೇವಿಯ 12 ನಾಮಗಳಿಂದ ಹೇಳಿಕೊಂಡು ಸ್ತುತಿಸಿ ನಮಸ್ಕಾರವನ್ನು ಮಾಡಲು ಪ್ರಾರಂಭಿಸಿದರು. ಆಗ ಅಗಸ್ತ್ಯರು ಹೇಳ್ತಾರೆ, ಮಹಾಪ್ರಾಜ್ಞನಾದ ಅಶ್ವಾನನ, ದೇವತೆಗಳು ಹೇಳಿಕೊಂಡು ದೇವತೆಯನ್ನು ಸ್ತುತಿಸಿದ ಆ 12 ನಾಮಗಳಾವು? ಅವುಗಳನ್ನು ಕೇಳಲು ಕುತೂಹಲವುಳ್ಳವನಾಗಿ ನನಗೆ ಅಪ್ಪಣೆ ಕೊಡಿಸುವಂಥವನಾಗು ಎಂಬುದಾಗಿ ಕೇಳ್ತಾರೆ. ಹಯಗ್ರೀವರು ಅದಕ್ಕೆ ಹೇಳ್ತಾರೆ, ಅಯ್ಯ ಘಟೋದ್ಭವನೇ, ಆ ದಂಡನಾಥಾದೇವಿಯ ದ್ವಾದಶ ನಾಮಗಳನ್ನು ಆಲಿಸು. ಅವುಗಳನ್ನು ಕೇಳಿದ ಮಾತ್ರದಿಂದಲೇ ಅನೇಕ ಆಕೆಯು ಪ್ರಸನ್ನಳಾಗಿ ಅನುಗ್ರಹವನ್ನು ಮಾಡುವಂಥವಳಾಗುತ್ತಾಳೆ ಎಂಬುದಾಗಿ. ಶೃಣು ದ್ವಾದಶ ನಾಮಾನಿ ತಸ್ಯಾ ದೇವ್ಯಾ ಘಟೋದ್ಭವ ಯೇಷಾಮಾಕರ್ಣನಾಮಾತ್ರಾತ್ ಪ್ರಸನ್ನಾ ಸಾ ಭವಿಷ್ಯತಿ. ಪಂಚಮೀ ದಂಡನಾಥಾ ಚ ಸಂಕೇತಾ ಸಮಯೇಶ್ವರೀ ತಥಾ ಸಮಯ ಸಂಕೇತ ವಾರಾಹಿ ಪೋತ್ರಿಣೀ ಶಿವಾ. ವಾರ್ತಾಲೀ ಚ ಮಹಾಸೇನಾಪ್ಯಾಜ್ಞಾಚಕ್ರೇಶ್ವರೀ ತಥಾ ಅರಿಘ್ನಿ ಚೇತಿ ಸಂಪ್ರೋಕ್ತಂ ನಾಮದ್ವಾದಶಕಂ ಮುನೇ. ಪಂಚಮಿ ದಂಡನಾಥ ಸಂಕೇತ ಸಮಯೇಶ್ವರಿ ಸಮಯ ಸಂಕೇತ ವಾರಾಹಿ ಪೋತ್ರಿಣಿ ಶಿವ ವಾರ್ತಾಲಿ ಮಹಾಸೇನ ಆಜ್ಞಾಚಕ್ರೇಶ್ವರಿ ಅರಿಘ್ನಿ ಎಂಬಿವೆ ಮಹಾದೇವಿಯ 12 ನಾಮಗಳು. ಈ 12 ದಿವ್ಯ ನಾಮಗಳೆಂಬ ವಜ್ರ ಪಂಜರದ ಮಧ್ಯದಲ್ಲಿ ಸುರಕ್ಷಿತನಾಗಿರುವಂತಹ ಮಾನವನು ಯಾವಾಗಲೂ ಎಂತಹ ಕಷ್ಟಗಳೇ ಬಂದರೂ ದುಃಖವನ್ನು ಹೊಂದುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಭಗವತಿಯ ಈ ದ್ವಾದಶ ನಾಮಗಳನ್ನು ನಮಗೆ ಬಂದಿರತಕ್ಕಂತಹ ಸಂಕಷ್ಟವನ್ನು ನಿವಾರಣೆ ಮಾಡಲಿಕ್ಕಾಗಿ ಪ್ರಾರ್ಥನೆಯನ್ನು ಮಾಡುವಂತಹದ್ದು, ದ್ವಾದಶ ನಾಮಗಳಿಂದ ಭಗವತಿಯನ್ನು ಸ್ತುತಿಸುವಂತಹದ್ದು, ಇದರಿಂದ ಸಂತೃಪ್ತಿಯನ್ನು ಹೊಂದಿರತಕ್ಕಂತಹ ಆ ಭಗವತಿ ಎಲ್ಲ ರೀತಿಯಾಗಿರತಕ್ಕಂತಹ ಕಷ್ಟಗಳಿಂದಲೂ ಕೂಡ ನಮ್ಮನ್ನು ಕಾಪಾಡುತ್ತಾಳೆ ಎಂಬುದಾಗಿ ಹೇಳ್ತಾರೆ. ಹೀಗೆ ನಾಮಗಳಿಂದ ದೇವತೆಗಳೆಲ್ಲರೂ ಗಗನದಲ್ಲಿ ನಿಂತು ಆ ಸಂಕೇತಾದೇವಿಯನ್ನು ಸ್ತುತಿಸಿ ಸಂತೋಷಗೊಳಿಸಿದರು. ಆಗಲ ಆ ದೇವಿಯು ಆ ದೇವತೆಗಳಿಗೆ ಅನುಗ್ರಹಕ್ಕಾಗಿಯೇ ಮತ್ತೆ ಪ್ರಸನ್ನೆಯಾಗಿ ಮುಂದುವರೆದಳು. ಇದಾದ ಬಳಿಕ ಮಂತ್ರಿ ರಾಜ್ಞಿ ಪದವಿಯನ್ನು ಅಲಂಕರಿಸಿದ್ದಂತಹ ಸಂಗೀತ ಯೋಗಿನಿ ದೇವಿಯು ಪ್ರಯಾಣ ಸೂಚಕವಾದ ಕಹಳೆಯ ಗಗನದಲ್ಲಿ ಮೊಳಗಿತು. ಆ ದೇವಿಯು ಮಾತಿಗೂ ಗೋಚರವಾಗದೆ, ಬುದ್ಧಿಗೂ ಗೋಚರವಾಗದೆ, ಹೀಗೆಂದು ಹೇಳುವುದಕ್ಕೂ ಬಾರದೆ, ಯಾವುದೇ ರೀತಿಯಾಗಿ ವರ್ಣನೆಯನ್ನು ಕೂಡ ಮಾಡಲು ಸಾಧ್ಯವಾಗದೇ ಇರತಕ್ಕಂತಹ ರೂಪವನ್ನು ಧರಿಸಿ ಮೂರು ಲೋಕಗಳನ್ನು ತುಂಬಿ ಮೆರೆಯುತ್ತಿರುವ ಶಕ್ತಿ ಚಕ್ರಾಧಿಪತ್ಯದ ಸಂಪತ್ತಿನ ಅಭಿಮಾನಿಗಳನ್ನು ಪ್ರಕಟಗೊಳಿಸುತ್ತಿದ್ದಳು.
ಭಕ್ತಿ ನಮ್ರರಾಗಿ ಕೈಮನ್ನು ಮುಗಿದು ಕೈ ಜೋಡಿಸಿ ಅಡಿಗಡಿಗೂ ನಾನು ತಾನೆಂದು ಮುನ್ನುಗ್ಗಿ ಸೇವೆ ಮಾಡಿ ಸ್ತುತಿಸುತ್ತಿರುವ ಬ್ರಹ್ಮ, ಇಂದ್ರ, ರುದ್ರ, ಹರಿಪ್ರಮುಖರಾದಂತಹ ದೇವತೆಗಳೆಲ್ಲರೂ ಕೂಡ ಮುಖಗಳನ್ನು ಕಟಾಕ್ಷಿಸುತ್ತಾ ಆ ದೇವಿಯ ಮುಂದೆ ಹೊರಟರು. ಆ ಸಮಯದಲ್ಲಿ ಸಮಸ್ತ ದೇವತೆಗಳು ಪ್ರಪಂಚದ ಪಾಪವನ್ನೇ ಹೋಗಲಾಡಿಸುವುದರಲ್ಲಿ ಸಮರ್ಥಳಾದ 25 ನಾಮಗಳಿಂದ ಆ ಲಲಿತಾಂಬಿಕೆಯನ್ನು ಸ್ತುತಿಸಲು ಪ್ರಾರಂಭವನ್ನು ಮಾಡಿದರು. ಆಕೆಯ ಭಂಡಾಸುರನ ಸಂಹಾರಕ್ಕಾಗಿ ಪ್ರಯಾಣ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ದೇವತೆಗಳೆಲ್ಲರೂ ಕೂಡ ಭಗವತಿಯ 25 ನಾಮಗಳಿಂದ ಸ್ತೋತ್ರವನ್ನು ಮಾಡಿ ಭಗವತಿಯನ್ನು ಸಂತೃಪ್ತಿಯನ್ನು ಪಡಿಸಿದರು. ಅಗಸ್ತ್ಯರು ಹೇಳ್ತಾರೆ, ಮಹಾಬುದ್ಧಿಶಾಲಿಯಾದ ಹಯಗ್ರೀವ ಮುನಿಯೇ, ದೇವತೆಗಳೆಲ್ಲರೂ ಕೂಡ ಸ್ತುತಿಸಿದ ಶ್ರೀ ಲಲಿತಾ ಪರಮೇಶ್ವರಿ ದೇವಿಯ 25 ನಾಮಗಳಾವುವು? ಕರ್ಣರಸಾಯನವಾದ ಆ ದಿವ್ಯ ನಾಮಗಳನ್ನು ನಮಗೆ ಅಪ್ಪಣೆ ಕೊಡಿಸಬೇಕೆಂದು ಕೇಳುತ್ತಾರೆ. ಅದಕ್ಕೆ ಹಯಗ್ರೀವರು ಹೇಳ್ತಾರೆ, ಸಿಂಹಾಸನೇಶಿ ಲಲಿತಾ ಮಹಾರಾಜ್ಞಿ ವರಾಂಕುಶ ಚಾಪಿನಿ ತ್ರಿಪುರಾ ಚೈವ ಮಹಾತ್ರಿಪುರ ಸುಂದರಿ ಸುಂದರಿ ಚಕ್ರನಾಥಾ ಚ ಸಾಮ್ರಾಜ್ಞಿ ಚಕ್ರಿಣೀ ತಥಾ ಚಕ್ರೇಶ್ವರಿ ಮಹಾದೇವಿ ಕಾಮೇಶಿ ಪರಮೇಶ್ವರಿ ಕಾಮರಾಜಪ್ರಿಯಾ ಕಾಮಕೋಟಿಕಾ ಚಕ್ರವರ್ತಿನಿ ಮಹಾವಿದ್ಯಾ ಶಿವಾನಂಗ ವಲ್ಲಭಾ ಸರ್ವಪಾಟಲಾ ಕುಲನಾಥಾಮ್ನಾಯನಾಥಾ ಸರ್ವಾಮ್ನಾಯ ನಿವಾಸಿನಿ ಶೃಂಗಾರನಾಯಿಕಾ ಚೇತಿ ಪಂಚವಿಂಶತಿ ನಾಮಭಿಃ ಸ್ತುವಂತಿ ಯೇ ಮಹಾಭಾಗಾಂ ಲಲಿತಾಂ ಪರಮೇಶ್ವರೀಂ ತೇ ಪ್ರಾಪ್ನುವಂತಿ ಸೌಭಾಗ್ಯಮಷ್ಟೌ ಸಿದ್ಧರ್ಮಹರ್ದ್ಯಶಃ. ಹಯಗ್ರೀವರು ಹೇಳ್ತಾರೆ, ಅಗಸ್ತ್ಯ ಮುನಿಯೇ ಕೇಳು, ಸಿಂಹಾಸನೇಶ್ವರಿ ಲಲಿತಾ ಮಹಾರಾಜ್ಞಿ ವರಾಂಕುಶ ಚಾಪಿನಿ ತ್ರಿಪುರ ಮಹಾತ್ರಿಪುರ ಸುಂದರಿ ಸುಂದರಿ ಚಕ್ರನಾಥ ಸಾಮ್ರಾಜ್ಞಿ ಚಕ್ರಿಣಿ ಚಕ್ರೇಶ್ವರಿ ಮಹಾದೇವಿ ಕಾಮೇಶಿ ಪರಮೇಶ್ವರಿ ಕಾಮರಾಜಪ್ರಿಯ ಕಾಮಕೋಟಿಕಾ ಚಕ್ರವರ್ತಿನಿ ಮಹಾವಿದ್ಯಾ ಶಿವಾನಂಗವಲ್ಲಭ ಸರ್ವಪಾಟಲ ಕುಲನಾಥ ಆಮ್ನಾಯನಾಥ ಸರ್ವಾಮ್ನಾಯ ನಿವಾಸಿನಿ ಶೃಂಗಾರ ನಾಯಿಕ ಎಂಬಿವೆ ಆ ಪಂಚವಿಂಶತಿ ನಾಮಗಳು. ಯಾರು ಈ ಪಂಚವಿಂಶತಿ ನಾಮಗಳನ್ನು ಪಠಿಸ್ತಾರೋ ಅಥವಾ ಈ ಪಂಚವಿಂಶತಿ ನಾಮಗಳಿಂದ ಭಗವತಿಗೆ ಕುಂಕುಮಾರ್ಚನೆಯನ್ನು ಸಮರ್ಪಣೆಯನ್ನು ಮಾಡ್ತಾರೋ ಅಂಥವರಿಗೆ ಶ್ರೀ ಲಲಿತಾ ಪರಮೇಶ್ವರಿಯು ಸಂಪೂರ್ಣವಾಗಿರತಕ್ಕಂತಹ ಸಕಲ ಸೌಭಾಗ್ಯಗಳನ್ನು, ಅಷ್ಟಸಿದ್ಧಿಗಳನ್ನು, ಮಹಾ ಯಶಸ್ಸನ್ನು ದೊರಕಿಸಿಕೊಡುತ್ತಾಳೆ ಎಂಬುದಾಗಿ ಹೇಳ್ತಾರೆ. ಈ ರೀತಿಯಾಗಿ ಸಕಲ ದೇವತೆಗಳಿಂದ ಸ್ತುತಿಸಲ್ಪಟ್ಟವಳಾಗಿ, ಸ್ತೋತ್ರವನ್ನು ಮಾಡಲ್ಪಟ್ಟವಳಾಗಿ, ಸಕಲ ಪರಿವಾರಗಳಿಂದ ಒಡಗೂಡಿದವಳಾಗಿ, ಸಕಲ ರಣಕಹಳೆಗಳಿಂದಲೂ ಕೂಡ ಮೊಳಗುತ್ತಿರುವಂತಹ ಶಬ್ದಗಳಿಂದ ತುಂಬಿದವಳಾಗಿ, ಕೋಟಿ ಸೂರ್ಯರ ಸಮಾನವಾಗಿರ್ತಕ್ಕಂತಹ, ಕೋಟಿ ಸೂರ್ಯರಿಗಿಂತ ಅಧಿಕವಾಗಿರತಕ್ಕಂತಹ ತೇಜಸ್ಸನ್ನು ಹೊಂದಿದವಳಾಗಿ, ಶ್ರೀಚಕ್ರ ರಥವನ್ನೇರಿ ಭಂಡಾಸುರನ್ನ ವಧಿಸಲಿಕ್ಕಾಗಿ ಆ ಲಲಿತಾ ಪರಮೇಶ್ವರಿಯು ಮುಂದುಗಡೆ ಹೋಗ್ತಾ ಇರುವಂತಹದ್ದು. ಯಾರು ಈ ಆಖ್ಯಾನವನ್ನು ಪರಿಪೂರ್ಣವಾಗಿ ಕೇಳ್ತಾರೋ ಅವರು ಎಲ್ಲ ರೀತಿಯಾಗಿರ್ತಕ್ಕಂತಹ ಯುದ್ಧದಲ್ಲಿಯೂ ಕೂಡ ಜಯಶೀಲರಾಗ್ತಾರೆ ಎಂಬುದಾಗಿ ಹೇಳ್ತಾರೆ. ಯಾರು ಈ ಆಖ್ಯಾನವನ್ನು ಶ್ರವಣ ಮಾಡ್ತಾರೋ ಅಥವಾ ಪಠಿಸ್ತಾರೋ ಅಥವಾ ಈ ಸ್ತೋತ್ರವನ್ನು ಪ್ರತಿನಿತ್ಯವೂ ಕೇಳ್ತಾರೋ ಅಂಥವರಿಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುವಂತಹದ್ದು, ಯುದ್ಧದಲ್ಲಿ ವಿಜಯವಾಗುವಂತಹದ್ದು, ಶತ್ರುಗಳೆಲ್ಲರೂ ಕೂಡ ನಾಶವಾಗುವಂತಹದ್ದು, ಶತ್ರುಗಳಿಂದ ಬರತಕ್ಕಂತಹ ಎಲ್ಲ ಪೀಡೆಗಳು ಕೂಡ ನಿವೃತ್ತಿಯಾಗ್ತವೆ ಎಂಬುದಾಗಿ ಹೇಳ್ತಾರೆ. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೇ ಉತ್ತರಖಂಡೇ ಹಯಗ್ರೀವಾಗಸ್ತ್ಯ ಸಂವಾದೇ ಲಲಿತೋಪಾಖ್ಯಾನೇ ಏಕಾದಶಾದಿ ಚತುರ್ದಶೋಧ್ಯಾಯಃ. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ಲೋಕೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ ದುರ್ಜನಾಃ ಸಂತು ಸಜ್ಜನಾಃ.